ಮುಳಬಾಗಿಲು ನಗರಸಭೆಯ ವತಿಯಿಂದ ಮತ್ತು ಸರ್ಕಾರದ ಆದೇಶದಂತೆ ಮುಳಬಾಗಿಲು ನಗರ ವ್ಯಾಪ್ತಿಯಲ್ಲಿ ಏಕಬಳಕೆ ಪ್ಲಾಸ್ಟಿಕ್ ನಿಷೇಧಿಸಲಾಗಿದೆ ಎಂದು ಬೋರ್ಡ್ ಹಾಕಿದ್ದಾರೆ. ಇದು ತುಂಬ ಒಳ್ಳೆಯ ಬೆಳವಣಿಗೆ. ಆದರೆ ನಾವು ಈ ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ನನಗನ್ನಿಸ್ತು. ಯಾಕಂದರೆ ಇದು ಬರೀ ಬ್ಯಾನರ್ಗೆ ಮಾತ್ರ ಸೀಮಿತ ಆಗಿದೆ. ಎಲ್ಲಿ ಇದ್ರ ಬಗ್ಗೆ ಆ, ಏನು ಕ್ರಮ ತಗೊಳ್ಳೋದ? ಕೆಲವು ನಾಮಕಾವಸ್ಥೆ ಕ್ರಮ ತಗೊಳ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ನೋಡಿ, ಇದರಲ್ಲಿ ಒಂದು ಅಂಶ ನಿಮಗೆ ನಾನು ಹೇಳಲೇಬೇಕು. ಪ್ಲಾಸ್ಟಿಕ್ ಫ್ಲೆಕ್ಸ್ ಬ್ಯಾನರ್ ಇಲ್ಲಿ ನಾನು ತೋರಿಸ್ತೀನಿ. ಇದು ಪ್ಲಾಸ್ಟಿಕ್ ಫ್ಲೆಕ್ಸ್ ಬ್ಯಾನರ್ ಇದು ನಿಷೇಧಿಸಲಾಗಿದೆ ಅಂತ ಹಾಕಿ ಅವರು ಪ್ರಕಟಣೆ ಮಾಡಿದ್ದಾರೆ. ಕಾಟನ್ ಬಟ್ಟೆ ಬ್ಯಾನರ್ ಹಾಕಬೇಕು ಅಂತ ಹೇಳಿದ್ದಾರೆ. ಇದು ಪ್ಲಾಸ್ಟಿಕ್ ಬ್ಯಾ ಫ್ಲೆಕ್ಸ್ ಬ್ಯಾನರಾ ಇಲ್ಲಾಂದರೆ ಕಾಟನ್ ಬಟ್ಟೆ ಬ್ಯಾನರಾ, ನೀವೇ ಊಹಿಸ್ಕೋಬೇಕು. ಸರ್ಕಾರ ಪ್ಲಾಸ್ಟಿಕ್ ಫ್ಲೆಕ್ಸ್ ಬ್ಯಾನರ್ ಯಾವಾಗ ಬ್ಯಾನ್ ಮಾಡುತ್ತೆ, ಅದೇ ಪ್ಲಾಸ್ಟಿಕ್ ಫ್ಲೆಕ್ಸ್ ಬ್ಯಾನರಲ್ಲಿ ನೋಡಿ ಇಲ್ಲಿ ಪ- ಪ್ರಚಾರಕ್ಕೆ ಬಳಸಿದ್ದಾರೆ. ಬನ್ನಿ, ಪ್ಲಾಸ್ಟಿಕ್ ಬಳಕೆ ನಿಷೇಧದ ಬಗ್ಗೆ ಅರಿವು ಮೂಡಿಸೋಣ, ಪರಿಸರ ಸಂರಕ್ಷಿಸೋಣ ಅಂತ ದೊಡ್ಡದಾಗಿ ನಮ್ಮ ಮುಳಬಾಗಿಲು ನಗರಾದ್ಯಂತ ಇಂಥ ಬೋರ್ಡ್ಗಳು ಎಲ್ಲ ಕಡೆ ರಾಜ ರಾರಾಜಿಸುತ್ತದೆ. ಆದರೆ ಇವರೇ ವೈಲೇಷನ್ ಮಾಡಿದ್ದಾರಲ್ಲ, ಇದ್ರ ಬಗ್ಗೆ ಯಾರು ಮಾತಾಡೋರು? ನೋಡಿ, ಪ್ಲಾಸ್ಟಿಕ್ ಕವರ್ಗಳು, ಕ್ಯಾರಿ ಬ್ಯಾಗ್ಗಳು ನಿಷೇಧ ಮಾಡಲಾಗಿದೆ. ನಾನ್ ವೋವನ್ ಚೀಲಗಳು ಅದು ನಿ- ನಿಷೇಧ. ಪ್ಲಾಸ್ಟಿಕ್ ಪ್ಲೇಟ್, ಥರ್ಮಾಕೋಲ್ ಬೌಲ್ಗಳು ಅದು ನಿಷೇಧ. ಪ್ಲಾಸ್ಟಿಕ್ ಸ್ಪೂನ್ ನಿಷೇಧ. ಪ್ಲಾಸ್ಟಿಕ್ ಗ್ಲಾಸ್ ನಿಷೇಧ. ಪ್ಲಾಸ್ಟಿಕ್ ಟೇಬಲ್ ರೋಲ್ ನಿಷೇಧ. ಪ್ಲಾಸ್ಟಿಕ್ ಬಾವುಟಗಳು ನಿಷೇಧ. ಪ್ಲಾಸ್ಟಿಕ್ ಫ್ಲೆಕ್ಸ್ ಬ್ಯಾನರ್ ನಿಷೇಧ. ಪ್ಲಾಸ್ಟಿಕ್ ಕ್ಲಿಂಗ್ ಫಿಲ್ಮ್ ಇದೆಲ್ಲ ನಿಷೇಧ ಮಾಡಿದ್ದಾರೆ. ಆ, ಇಂಥ ಬೋರ್ಡ್ ಏನು ಹಾಕಿದಾರಲ್ವಾ, ನಾನು ಅದ್ರ ಬಗ್ಗೆ ಚೆ ನಾನು ಪ್ರಶ್ನೆ ಮಾಡ್ತೀನಿ. ನೀವು ಆ, ಮಾಡೋದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಆದರೆ ನೀವೇ ಇಲ್ಲಿ ವೈಲೇಟ್ ವೈಲೇಷನ್ ಮಾಡ್ತಾ ಇದ್ದೀರಲ್ವಾ, ಇದ್ರ ಬಗ್ಗೆ ಕ್ರಮ ತಗೋಬೇಕು. ನೀವು ಕಾಟನ್ ಬಟ್ಟೆ ಬ್ಯಾನರನ್ನು ಹಾಕಿ ಮತ್ತು ಬೇರೆಯೊಬ್ಬರಿಗೆ ಕೂಡ ತಾವು ಆದೇಶ ಏನಿದೆ ಅದಕ್ಕೆ ತಕ್ಕಂತೆ ನಡ್ಕೋಬೇಕಂತ ನಾನು ನಿಮ್ಮಲ್ಲಿ ನಗರಸಭೆಯ ಅಧಿಕಾರಿಗಳ ಹತ್ರ ಮನವಿ ಮಾಡ್ಕೊಳ್ತೀನಿ. ಯಾಕಂದರೆ ಎಲ್ಲರೂ ಇಲ್ಲಿ ಆವಾಗಲೇ ನಾನು ನೋಡಿದೆ, ಎಲ್ಲ ಕಡೆ ಹೇಳ್ತಾ ಇದ್ರು, ಇದು ಓದ್ಬಿಟ್ಟು ಪ್ಲಾಸ್ಟಿಕ್ ಫ್ಲೆಕ್ಸ್ ಬ್ಯಾನರ್ ನಿಷೇಧ ಇದೆ ಅಲ್ವಾ, ಆದರೂ ಇವರೇ ಹಾಕಿದಾರಲ್ವಾ ಅಂತ ಹೇಳ್ತಾ ಇದ್ರು. ನೋಡಿ, ಈ ಬರ್ತ್ಡೇ ಸಂಭ್ರಮಗಳು ಮತ್ತು ಜಯಂತಿಗಳು ಮತ್ತು ಇತರೆ ಯಾವುದೇ ಒಂದು ಕಾರ್ಯಕ್ರಮಗಳಾಗಲಿ, ದೊಡ್ಡ ದೊಡ್ಡದಾಗಿ ನಮ್ಮ ಮುಳಬಾಗಿಲು ನಗರದಲ್ಲಿ ಫ್ಲೆಕ್ಸ್ ಬ್ಯಾನರ್ಗಳು ಎಷ್ಟು ದೊಡ್ಡದಾಗಿ ಹಾಕ್ತಾರೆ. ಅದಕ್ಕೆ ಕೆಲವರು ಹೇಳ್ತಾರೆ ನಗರಸಭೆಯಲ್ಲೇ ನಮಗೆ ಪರ್ಮಿಷನ್ ಕೊಡ್ತಾರೆ ಅಂತ. ಎಷ್ಟು ಪರ್ಮಿಷನ್ ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ ಅಂತ ಯಾರಿಗೂ ಐಡಿಯಾ ಇಲ್ಲ. ಮೊದಲು ಅದು ಏನು ನಿಷೇಧ ಮಾಡಿರೋದು ಬರೀ ಇಲ್ಲಿ ಫ್ಲೆಕ್ಸ್ ಬ್ಯಾನರ್ಗೆ ಸೀಮಿತ ಆಗಬಾರ್ದು. ಇದಕ್ಕೆ ಸರಿಯಾದ ರೀತಿಯಲ್ಲಿ ಕ್ರಮ ತಗೋಬೇಕಾಗಿ ನಾನು ಮನವಿ ಮಾಡ್ಕೊಳ್ತೀನಿ.